ಒಂಬತ್ತನೇ ತಾರೀಕು ಶಕ್ತಿಶಾಲಿ ಭಯಂಕರವಾದಂತಹ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ಮುಗಿದ ನಂತರದ ದಿನಗಳು ಈ ರಾಶಿಯವರಿಗೆ ಮಹಾ ಅದೃಷ್ಟವನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಹುಣ್ಣಿಮೆಯ ದಿನ ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ನಿಮ್ಗೆ ಸೋಲು ಅನ್ನೋದೇ ಇರೋದಿಲ್ಲ. ಅತ್ಯಾಧುನಿಕ ಧನಲಾಭವನ್ನ ಕಾಣ್ತೀರಾ, ಸಾಕಷ್ಟು ನೆಮ್ಮದಿಯ ಜೀವನ ನಿಮ್ಮದಾಗತ್ತೆ. ಶನಿ ದೋಷಗಳಿಂದ ನಿವಾರಣೆಯನ್ನ ಕೂಡ ಮಾಡ್ಕೊಳ್ಬಹುದು. ಹಾಗಾದ್ರೆ ಆ ತಂತ್ರ ಹೇಗ್ ಮಾಡೋದು, ಏನೆಲ್ಲ ಲಾಭಗಳು ಸಿಗುತ್ತೆ ಈ ಹುಣ್ಣಿಮೆಯ ನಂತರದ ದಿನದಿಂದ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಒಂದು ಹುಣ್ಣಿಮೆ ಆಧ್ಯಾತ್ಮಿಕವಾಗಿ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ಒಂದು ಹುಣ್ಣಿಮೆಯಿಂದ ಸಾಕಷ್ಟು ಲಾಭವನ್ನ ಇವರು ಪಡ್ಕೊಳ್ತಾರೆ ಅಂತ ಹೇಳಬಹುದು. ಪೂರ್ಣಿಮೆ ಅಥವಾ ಹುಣ್ಣಿಮೆಯ ದಿನವು ಹಿಂದೂ ಸಂಸ್ಕೃತಿಯಲ್ಲಿ ಅಪಾರ ಮಹತ್ವವನ್ನ ಹೊಂದಿದೆ. ಇದನ್ನ ಭಾರತದಾದ್ಯಂತ ಉಪವಾಸ, ಪ್ರಾರ್ಥನೆ ಮತ್ತು ಆಚರಣೆಗಳೊಂದಿಗೆ ಕೂಡ ಆಚರಿಸ್ತಾರೆ. ಈ ದಿನ ಚಂದ್ರನನ್ನ ಪೂಜಿಸೋದು, ಸತ್ಯನಾರಾಯಣ ಪೂಜೆಯಂತಹ ಪವಿತ್ರ ಆಚರಣೆಗಳನ್ನ ಮಾಡೋದು ಆಧ್ಯಾತ್ಮಿಕವಾಗಿ ಮಂಗಳಕರ ಅಂತ ಪರಿಗಣಿಸಬಹುದು. ಈ ಒಂದು ದಿನ ಬಹಳಷ್ಟು ಲಾಭಗಳನ್ನ ಪಡೆದುಕೊಳ್ತೀರಾ. ನೀವು ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಭಾಗಿಯಾದ್ರೆ ದೈವಿಕ ಆಶೀರ್ವಾದ ನಿಮ್ಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯಾಗ್ಲಿಕ್ಕಿಲ್ಲ. ಈ ಒಂದು ಹುಣ್ಣಿಮೆಯ ದಿನ ಸಾಕಷ್ಟು ಲಾಭವನ್ನ ನೀವು ಕಾಣಬಹುದು. ಹೀಗಾಗಿ ಹುಣ್ಣಿಮೆಯ ದಿನ ನೀವು ಯಾವೆಲ್ಲ ಕೆಲಸಗಳನ್ನ ಮಾಡ್ತೀರಾ, ಯಾವೆಲ್ಲ ಆಚರಣೆಗಳನ್ನ ಮಾಡ್ತೀರಾ, ಅದರ ಮೇಲೆ ನಿಮ್ಮ ಒಂದು ಸಕ್ಸಸ್ ಸಂಪೂರ್ಣವಾಗಿ ನಿಂತಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಹುಣ್ಣಿಮೆಯ ದಿನ ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನ ಆರಂಭ ಮಾಡೋದ್ರಿಂದ ಕೂಡ ಈ ಹುಣ್ಣಿಮೆಯ ದಿನದಂತೆ ನೀವು ಇಷ್ಟೆಲ್ಲ ಆಚರಣೆಗಳನ್ನ ಮಾಡೋದ್ರ ಜೊತೆ ಜೊತೆಗೆ ಒಂದಷ್ಟು ಲಾಭಗಳನ್ನ ಕೂಡ ಪಡ್ಕೊಳ್ಬಹುದು. ಇನ್ನು ಈ ರಾಶಿಯವರಿಗೆ ಅತ್ಯಾಧುನಿಕ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಹೀಗಾಗಿ ನಿಮ್ಗೆ ಲಕ್ಷ್ಮೀ ಕುಬೇರರ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಜೊತೆ ಜೊತೆಗೆ ಈ ರಾಶಿಯವರು ಅಜ್ಞಾತ ಭಯದಿಂದ ಮನಸ್ಸು ಚೇತರಿಸ್ಕೊಳ್ಳುತ್ತೆ ಅಂತ ಹೇಳಬಹುದು. ಹಣಕಾಸಿಗೆ ಸಂಬಂಧಿಸಿದ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮೊದಲು ನೀವು ಬಹಳ ಬುದ್ಧಿವಂತಿಕೆಯಿಂದ ಯೋಚಿಸಿ ತೆಗೆದುಕೊಳ್ಬೇಕು. ವ್ಯಾಪಾರದಲ್ಲಿ ಬೆಳವಣಿಗೆಗೆ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಕುಟುಂಬ ಜೀವನದಲ್ಲಿ ಸಂತಸ, ಸಮೃದ್ಧಿ ಇರುತ್ತೆ. ಕುಟುಂಬದವರೊಂದಿಗೆ ನೀವು ಎಲ್ಲಾದ್ರೂ ಪ್ರಯಾಣಕ್ಕೆ ಕೂಡ ಹೋಗಬಹುದು. ಇನ್ನು ಶೈಕ್ಷಣಿಕ ಕೆಲಸದಲ್ಲಿ ಅಪಾರ ಯಶಸ್ಸನ್ನ ಪಡ್ಕೊಳ್ತೀರಾ. ಹಣದ ಹರಿವಿಗೂ ಕೂಡ ಹೊಸ ದಾರಿಗಳು ಸುಗಮವಾಗ್ತಾ ಹೋಗುತ್ತೆ. ನಿಮ್ಮ ಬದುಕು ಬಂಗಾರವಾಗೋದ್ರ ಜೊತೆಗೆ ಬಹುಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳು ಯಶಸ್ವಿ ಆಗತ್ತೆ. ಸಾಮಾಜಿಕ ಸ್ಥಾನಮಾನ ಮತ್ತೆ ಪ್ರತಿಷ್ಠೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ನೀವು ಆಧ್ಯಾತ್ಮಿಕ ಕೆಲಸದಲ್ಲಿ ಆಸಕ್ತಿಯನ್ನ ಹೊಂದ್ತೀರಾ. ಜೊತೆಗೆ ಹೆಚ್ಚುವರಿ ಜವಾಬ್ದಾರಿಗಳನ್ನ ಪಡ್ಕೊಳ್ಳೋಕೆ ನೀವು ಸಿದ್ಧರಾಗ್ತೀರಾ.
ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಲು ಶ್ರಮವನ್ನ ವಹಿಸಬೇಕಾಗತ್ತೆ. ಕೆಲಸಕ್ಕಾಗಿ ನೀವು ಒಂದಷ್ಟು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಆ ವಿಚಾರಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಆ ಕೆಲಸದಲ್ಲಿ ಲಾಭ ಇದೆ. ಇನ್ನು ಭೂಮಿ ಅಥವಾ ವಾಹನ ಖರೀದಿಸುವ ಅವಕಾಶ ಕೂಡ ನಿಮ್ಗೆ ಇದೆ. ಕೆಲಸದ ನಿಮಿತ್ತ ಪ್ರಯಾಣ ಮಾಡುವ ಅವಕಾಶ ಇರೋದ್ರಿಂದ ನೀವೇನಾದ್ರೂ ವಿದ್ಯಾರ್ಥಿಗಳಾಗಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಯಶಸ್ಸನ್ನ ಕೂಡ ಪಡ್ಕೊಳ್ತೀರಾ. ಇನ್ನು ಹಳೆಯ ಸ್ನೇಹಿತರನ್ನ ಭೇಟಿ ಮಾಡಬೇಕು ಅನ್ನೋ ನಿಮ್ಮ ಕನಸು ಈ ಸಂದರ್ಭದಲ್ಲಿ ಈಡೇರುತ್ತೆ. ಇದರಿಂದ ಮನಸ್ಸು ಕೂಡ ಸಂತಸವಾಗಿ ಉಳಿಯುತ್ತೆ. ವೃತ್ತಿಪರ ಜೀವನದಲ್ಲಿ ಹೊಸ ಯೋಜನೆಗಳ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋಕೆ ಹಿಂಜರಿಯೋಕ್ ಹೋಗ್ಬೇಡಿ. ವೃತ್ತಿ ಬೆಳವಣಿಗೆಗೆ ಹೊಸ ಹೊಸ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಕಚೇರಿಯಲ್ಲಿ ಮೌಲ್ಯಮಾಪನ ಅಥವಾ ಬಡ್ತಿಯನ್ನ ಪಡೆದುಕೊಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿನದಾಗಿದೆ. ಆದಾಯ ಕೂಡ ಹೆಚ್ಚಾಗುತ್ತೆ. ಕುಟುಂಬದವರೊಂದಿಗೆ ವಿಹಾರವನ್ನ ಯೋಜಿಸಲು ಇದು ಸೂಕ್ತ ಸಮಯವಾಗಿದ್ದು, ಆಸ್ತಿಗೆ ಸಂಬಂಧಿಸಿದಂತೆ ನಡೀತಿರ್ತಕ್ಕಂಥ ವಿವಾದಗಳಿಂದ ಪರಿಹಾರ ಸಿಗುತ್ತೆ. ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದ ನಡುವೆ ಸಮತೋಲನವನ್ನ ನೀವು ಕಾಪಾಡ್ಕೊಳ್ತೀರಾ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಕೂಡ ಪಡೆದುಕೊಳ್ತಾರೆ ಅಂತ ಹೇಳಬಹುದು. ಹಣದ ಹರಿವಿಗೆ ಹೊಸ ದಾರಿಗಳು ಸುಗಮವಾಗುತ್ತೆ. ಸಂಪತ್ತು ವೃದ್ಧಿಯಾಗುತ್ತೆ. ವೃತ್ತಿಪರ ಜೀವನದಲ್ಲಿ ಕೆಲಸದ ಸವಾಲುಗಳು ಹೆಚ್ಚಾಗುತ್ತೆ. ಕಚೇರಿಯಲ್ಲಿ ನಿಮ್ಮ ಬಾಸ್ ಏನ್ ಹೇಳ್ತಾರೆ ಅದನ್ನ ನೀವು ಎಚ್ಚರಿಕೆಯಿಂದ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಅತ್ಯಧಿಕ ಲಾಭ ಇದೆ. ಕೆಲವರಿಗೆ ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದ್ರೆ ಆ ಒಂದು ಸಮಸ್ಯೆಯಿಂದ ನೀವು ಮುಕ್ತಿಯನ್ನ ಕೂಡ ಪಡ್ಕೊಳ್ತೀರಾ. ಕೆಲಸದ ಕಾರಣಕ್ಕಾಗಿ ದೂರ ಪ್ರಯಾಣ ಮಾಡುವ ಅವಕಾಶ ಕೂಡ ಸಿಗುತ್ತೆ. ಹೊಸ ಆಸ್ತಿ ಖರೀದಿಸುವ ಯೋಗ ಕೂಡ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಪಡೆಯಲು ಸುಲಭವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಹಣಕಾಸಿನ ಅಂಶ ಏನಿರುತ್ತೆ ಅದು ಬಲವಾಗಿರುತ್ತೆ. ಆದ್ರೆ ಹಣವನ್ನ ಒಮ್ಮೆ ಖರ್ಚು ಮಾಡೋಕ್ಕೂ ಮೊದಲು ಬುದ್ಧಿವಂತಿಕೆಯಿಂದ ಒಂದಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನ ಮಾಡಿಕೊಂಡು ಖರ್ಚು ಮಾಡೋದ್ರಿಂದ ನಿಮ್ಮ ಕಾರ್ಯಕ್ಷಮತೆ ಕೂಡ ಅತ್ಯುತ್ತಮವಾಗ್ತಾ ಹೋಗುತ್ತೆ. ನೀವು ಶೈಕ್ಷಣಿಕ ಕೆಲಸದಲ್ಲಿಯೂ ಕೂಡ ಉತ್ತಮ ಯಶಸ್ಸನ್ನ ಪಡೆದುಕೊಳ್ತೀರಾ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡ್ತಕ್ಕಂಥ ಎಲ್ಲಾ ಪ್ರಯತ್ನಗಳು ಅಂದ್ರೆ ಆಸ್ತಿ ವಿವಾದ ಇರಬಹುದು, ಕುಟುಂಬ ವಿವಾದ ಇರಬಹುದು, ಅಥವಾ ಗಂಡ ಹೆಂಡತಿಯರ ನಡುವಿನ ಒಂದಷ್ಟು ಕಲಹಗಳು, ಮನಸ್ತಾಪಗಳು, ವೈಮನಸ್ಸು ಇದೆಲ್ಲವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ನಿವಾರಣೆ ಮಾಡಿಕೊಳ್ಬಹುದು. ಕೆಲಸದಲ್ಲೂ ಕೂಡ ಸಕಾರಾತ್ಮಕ ಫಲಿತಾಂಶಗಳು ಕಂಡುಬರುತ್ತೆ. ನೀವು ಜ್ಞಾನ ಮತ್ತು ಗುಣಗಳನ್ನ ಗಳಿಸ್ಕೊಳ್ತೀರಾ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಿಗೆ ಆಗತ್ತೆ. ಆರೋಗ್ಯದ ಕಡೆ ನೀವು ಗಮನವನ್ನ ಕೊಡ್ಬೇಕಾಗತ್ತೆ. ಪ್ರತಿದಿನ ಯೋಗ ಮತ್ತೆ ವ್ಯಾಯಾಮ ಮಾಡೋದ್ರಿಂದ ಕೂಡ ನಿಮ್ಗೆ ಸಾಕಷ್ಟು ಲಾಭ ಇದೆ. ಹಣವನ್ನ ಉಳಿಸುವತ್ತ ಗಮನ ಹರಿಸೋದ್ರಿಂದ ದೀರ್ಘಾವಧಿಯ ಹೂಡಿಕೆ ಯೋಜನೆಯನ್ನ ಮಾಡ್ಕೊಳ್ತೀರಾ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಬಲಪಡಿಸ್ತದೆ ಮತ್ತು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತಿ ತೆಗೆದುಕೊಳ್ಳುವಂತೆ ಮಾಡುತ್ತೆ. ದೀರ್ಘಕಾಲದ ಸಮಸ್ಯೆಗಳು ಈ ಸಂದರ್ಭದಲ್ಲಿ ದೂರವಾಗುತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಹಲವು ಆದಾಯದ ಮೂಲಗಳು ಸೃಷ್ಟಿಯಾಗುತ್ತೆ. ಭೌತಿಕ ಸೌಕರ್ಯಗಳು ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ ಅಂತ ಹೇಳಬಹುದು. ಕೆಲವರಿಗೆ ಪಿತ್ರಾರ್ಜಿತ ಆಸ್ತಿಯ ಲಾಭ ಕೂಡ ಇದೆ. ನೀವು ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ವೃತ್ತಿ ಜೀವನದಲ್ಲಿ ಹೊಸ ಸಾಧನೆಗಳನ್ನ ಸಾಧಿಸ್ತೀರಾ. ವೈವಾಹಿಕ ಜೀವನದಲ್ಲಿ ಸಂತಸ ಇರುತ್ತೆ. ಒಳ್ಳೆಯ ಸುದ್ದಿಯನ್ನ ಸಹೋದರ ಮತ್ತು ಸಹೋದರಿಯಿಂದ ಆಗಾಗ ಕೇಳ್ತಿರ್ತೀರಾ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ.
ನೀವು ಕುಟುಂಬದವರೊಂದಿಗೆ ವಿಹಾರವನ್ನು ಯೋಜಿಸಬಹುದು. ಸಂಪತ್ತು ವೃದ್ಧಿಯಾಗತ್ತೆ. ಶೈಕ್ಷಣಿಕ ಕೆಲಸದಲ್ಲಿ ಫಲಿತಾಂಶಗಳು ನಿಮ್ಮ ಪರವಾಗಿ ಬರುತ್ತೆ. ಹೊಸ ಹಣಕಾಸು ಯೋಜನೆಯನ್ನ ಮಾಡಲು ಮತ್ತು ಹೊಸ ಹೂಡಿಕೆಯ ಅವಕಾಶಗಳ ಮೇಲೆ ಕೇಂದ್ರೀಕರಿಸಲು ಇದು ಸೂಕ್ತ ಸಮಯವಾಗಿದೆ. ಸಮಾಜದಲ್ಲಿ ಮನ್ನಣೆ ಸಿಗುತ್ತೆ, ಪ್ರೇಮ ಸಂಬಂಧಗಳಲ್ಲಿ ಮಧುರತೆ ಇರುತ್ತೆ, ಕೌಟುಂಬಿಕ ಜೀವನದಲ್ಲಿ ಸಂತಸ ಮತ್ತೆ ಶಾಂತಿ ಮನೆ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆ ಜೊತೆಗೆ ಈ ರಾಶಿಯವರು ಈ ಒಂದು ಹುಣ್ಣಿಮೆಯ ದಿನ ನಾನ್ ಹೇಳ್ತಕ್ಕಂತ ಈ ಒಂದು ತಂತ್ರವನ್ನ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ವಿಪರೀತ ಧನಾಗಮನವಾಗತ್ತೆ. ಹೌದು, ಅರಿಶಿಣವನ್ನ ಸ್ವಲ್ಪ ತೆಗೆದುಕೊಂಡು ಸ್ವಲ್ಪ ನೀರನ್ನ ತೆಗೆದುಕೊಂಡು ಆ ಅರಿಶಿಣಕ್ಕೆ ನೀವು ನೀರನ್ನ ಮಿಕ್ಸ್ ಮಾಡಿ ಒಂದು ಬೇವಿನ ಸೊಪ್ಪು ಅಥವಾ ಬೇವಿನ ತುಂಡನ್ನ ತೆಗೆದುಕೊಂಡು ಅದನ್ನ ನಿಮ್ಮ ಮನೆಯ ಸುತ್ತಲೆಲ್ಲವೂ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ಬಂದ್ರೆ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಯ ಒಂದು ಪ್ರವೇಶ ಅನ್ನೋದು ಆಗೋದಿಲ್ಲ. ಜೊತೆಗೆ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ತುಂಬಿ ತುಳುಕುತ್ತೆ. ಜೊತೆಗೆ ನೀವು ಈ ಒಂದು ತಂತ್ರವನ್ನ ಪ್ರತಿ ಹುಣ್ಣಿಮೆಯ ದಿನ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಅಷ್ಟೈಶ್ವರ್ಯ ನಿಮ್ಮದಾಗತ್ತೆ. ಹೌದು, ಸ್ವಲ್ಪ ನೀರು ಹಾಗೆ ಅರಿಶಿಣವನ್ನ ಹಾಕಿ ಅದನ್ನ ಚೆನ್ನಾಗಿ ಮಿಶ್ರಣವನ್ನ ಮಾಡಿ ಬೇವಿನ ಎಲೆಯನ್ನ ತೆಗೆದುಕೊಂಡು ಮನೆಯ ಸುತ್ತ ನಾಲ್ಕು ಮೂಲೆಗೂ ಕೂಡ ನೀವು ಆ ನೀರನ್ನ ಪ್ರೋಕ್ಷಣೆ ಮಾಡಿ ಬರಬೇಕಾಗುತ್ತೆ. ಅದಾದ ನಂತರ ಮನೆಯ ಮುಂದೆ ಇರ್ತಕ್ಕಂತ ಒಂದು ಹೊರಾಂಡದಲ್ಲಿ ಅದನ್ನ ಚೆಲ್ಲಿ ಹಿಂತಿರುಗಿ ನೋಡದಂತೆ ಬರಬೇಕು. ಈ ರೀತಿ ನೀವು ಪ್ರತಿ ಹುಣ್ಣಿಮೆಯ ದಿನ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ಅತ್ಯಧಿಕ ಧನಾಗಮನವಾಗುತ್ತೆ, ಧನಲಾಭವಾಗುತ್ತೆ. ನೀವು ಲಕ್ಷ್ಮೀಪುತ್ರರಂತೆ ಜೀವನವನ್ನ ನಡೆಸ್ತೀರಾ ಅಂತಲೇ ಹೇಳ್ಬಹುದು. ಇದರ ಜೊತೆ ಜೊತೆಗೆ ಈ ರಾಶಿಯವರಿಗೆ ಇನ್ನು ಮುಂದಿನ ದಿನಗಳು ಸಾಕಷ್ಟು ಲಾಭವನ್ನ ತಂದ್ಕೊಡ್ತಕ್ಕಂಥ ದಿನಗಳಾಗಿದ್ದು ಮುಟ್ಟಿದ್ದೆಲ್ಲ ಬಂಗಾರವಾಗಿ ರಾಜಯೋಗ ಕೂಡ ಶುರುವಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡೆದಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಕಟಕ ರಾಶಿ, ಮೀನ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.